ಒಂದು ನಾಲ್ಕೈದು ಕಡೆ ನಾವು ಪ್ರೊಫೈಲ್ನ ರಿಜಿಸ್ಟರ್ ಮಾಡಿದ್ವಿ, ಈ ಮ್ಯಾಟ್ರಿಮೋನಿ ಸರ್ವಿಸಸ್ ಇರುತ್ತಲ್ಲ ಅವ್ರ ಹತ್ರ. ಮತ್ತು ನಮ್ಮ ಗೌಡ್ರಾದರೂ ಸರಿ, ಒಳ್ಳೆ ಹುಡುಗ ಇದ್ದರೆ, ಬಿಸ್ನೆಸ್ ಮ್ಯಾನ್ ಯಾರಾದರೂ ಸರಿ, ನಮಗೆ ಒಳ್ಳೆ ಹುಡುಗ ನಮ್ಮ ಫ್ಯಾಮ್ಲಿಗೆ ಸಿಗಲಿ ಅಂತೇಳಿ ಅವ್ರ ಹತ್ರ ರಿಜಿಸ್ಟರ್ ಮಾಡಿಬಿಟ್ಟು ಬಂದ್ವಿ.
ವೀಕ್ಷಕರೇ, ಕಿರುತೆರೆ ನಟಿ ಹಾಗೂ ಅಗ್ನಿಸಾಕ್ಷಿ ಸೀತಾರಾಮ ಧಾರಾವಾಹಿಗಳಲ್ಲಿ ನಾಯಕಿಯಾಗಿ ಮತ್ತು ಬಿಗ್ ಬಾಸ್ನ ಮೂಲಕವೂ ಖ್ಯಾತಿ ಗಳಿಸಿರುವ ವೈಷ್ಣವಿ ಗೌಡ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಈ ಸಂದರ್ಭದಲ್ಲಿ ವೈಷ್ಣವಿ ಗೌಡ ಅವರ ತಾಯಿ ಹಾಗೂ ತಂದೆ ಸಹ ಮಾಧ್ಯಮಗಳೊಂದಿಗೆ ಕೆಲವೊಂದು ವಿಷಯಗಳನ್ನ ಹಂಚಿಕೊಂಡಿದ್ದು, ಕೆಲವೊಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದರಲ್ಲಿ ಈ ಹಿಂದೆ ವೈಷ್ಣವಿ ಗೌಡ ಅವರ ಎಂಗೇಜ್ಮೆಂಟ್ ಮುರಿದು ಬಿದ್ದಿರುವುದು ಹಾಗೂ ಇಬ್ಬರು ಹುಡುಗಿಯರಿಂದ ವೈಷ್ಣವಿ ಅವರ ಲೈಫ್ ಹೇಗೆ ಸರಿ ಹೋಯಿತು ಎನ್ನುವುದರ ಬಗ್ಗೆ ಅವರ ತಾಯಿ ಭಾನು ರವಿಕುಮಾರ್ ಅವರು ಮಾತನಾಡಿದ್ದಾರೆ. ವೈಷ್ಣವಿ ಗೌಡ ಅವರು ಕಿರುತೆರೆಯಿಂದ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ. ಅಗ್ನಿಸಾಕ್ಷಿ ಧಾರಾವಾಹಿಯ ನಂತರ ಸೀತಾರಾಮ ಸೀರಿಯಲ್ನಲ್ಲಿ ವಿಭಿನ್ನ ಪಾತ್ರದ ಮೂಲಕ ಫೇಮಸ್ ಆಗಿದ್ದಾರೆ. ಸೀತಾರಾಮದಲ್ಲಿ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಸೀರಿಯಲ್ನಲ್ಲಿ ಬರದೇ ಇರುವ ಭಿನ್ನವಾದ ಪಾತ್ರ ವೈಷ್ಣವಿಯವರದ್ದು. ಇನ್ನು ಸೀರಿಯಲ್ ಮುಖ್ಯ ಘಟ್ಟದಲ್ಲಿ ಇರುವಾಗಲೇ ಅವರು ವೈಯಕ್ತಿಕ ಜೀವನದಲ್ಲೂ ಮಹತ್ವದ ಬೆಳವಣಿಗೆ ನಡೆದಿದೆ. ಏರ್ಫೋರ್ಸ್ನಲ್ಲಿರುವ ಅನ್ಕೂಲ್ ಮಿಶ್ರಾ ಎಂಬುವವರೊಂದಿಗೆ ವೈಷ್ಣವಿಯವರು ಹೊಸ ಜೀವನಕ್ಕೆ ಕಾಲಿಡಲಿದ್ದಾರೆ. ಈ ಸಂದರ್ಭದಲ್ಲಿ ವೈಷ್ಣವಿಯವರ ಕುಟುಂಬದವರು ಈ ವಿವಾಹ ಹಾಗೂ ಈ ಹಿಂದಿನ ಘಟನೆಗಳ ಬಗ್ಗೆ ಮಾತನಾಡಿದ್ದಾರೆ. ವೈಷ್ಣವಿ ಅವರಿಗೆ ಈ ಹಿಂದೆ ಮದುವೆ ನಿಶ್ಚಯವಾಗಿ ಮುರಿದು ಬಿದ್ದಿತ್ತು. ಇದೀಗ ಅನ್ಕೂಲ್ ಮಿಶ್ರಾ ಅವರೊಂದಿಗೆ ಎಂಗೇಜ್ಮೆಂಟ್ ಆದ ಮೇಲೆ ಈ ವಿಷಯವೂ ಚರ್ಚೆಯಾಗುತ್ತಿದ್ದು, ಇದರ ಬಗ್ಗೆ ಅವರ ತಾಯಿ ಮಾತನಾಡಿದ್ದಾರೆ. ವೈಷ್ಣವಿ ತನ್ನದಲ್ಲದ ತಪ್ಪಿಗೆ ನೋವು ಅನುಭವಿಸುವಂತೆ ಆಗಿತ್ತು. ಆ ಹುಡುಗನ ಬಗ್ಗೆ ಆಗ ಮಾತನಾಡಿ, ಆ ಇಬ್ಬರು ಹುಡುಗಿಯರು ಸಹಾಯ ಮಾಡಿದರು, ಅವರಿಬ್ಬರಿಗೂ ಧನ್ಯವಾದ ಹೇಳುತ್ತೇನೆ. ಆದರೆ ಅವರು ಯಾರು ಅಂತ ಗೊತ್ತಿಲ್ಲ. ಆದರೆ ಅವರಿಂದ ನಮಗೆ ತುಂಬಾನೇ ಉಪಕಾರವಾಗಿದೆ ಎಂದು ವೈಷ್ಣವಿ ತಾಯಿ ಹೇಳಿಕೊಂಡಿದ್ದಾರೆ. ಇನ್ನು ವೈಷ್ಣವಿ ಗೌಡ ತಾಯಿ ತನ್ನ ಮಗಳಿಗೆ Matrimony Website ಮೂಲಕ ಸಾಕಷ್ಟು ಗಂಡು ಹುಡುಕಿದ್ದಾರಂತೆ. ಅದರಲ್ಲೂ IPS ಹಾಗೂ IAS ಹುಡುಗನನ್ನು ಹೆಚ್ಚಾಗಿ ಹುಡುಕುತ್ತಿದ್ದರು. ಆದ್ರೆ ಕೊನೆಯಲ್ಲಿ ಅದೇ ಮ್ಯಾಟ್ರಿಮನಿಯಲ್ಲಿ ನಾರ್ತ್ ಇಂಡಿಯನ್ ಹುಡುಗನ ಪ್ರೊಫೈಲ್ ಕಂಡು ಓಕೆ ಮಾಡಿಕೊಂಡ್ರಂತೆ. ಇದೀಗ ಆತನ ಜೊತೆ ವೈಷ್ಣವಿಯವರು ನಿಶ್ಚಿತಾರ್ಥ ಕೂಡ ನಡೆದಿದೆ. ಇನ್ನು ಇಂಡಿಯನ್ ಏರ್ ಫೋರ್ಸ್ನಲ್ಲಿ ಕೆಲಸ ಮಾಡುವ ಭಾವಿ ಗಂಡನಿಗೆ ಲಕ್ಷಾಂತರ ರೂಪಾಯಿ ಸಂಬಳದ ಜೊತೆ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಸವಲತ್ತು ಕೂಡ ಇದೆಯಂತೆ. ಹಾಗಾಗಿ ವೈಷ್ಣವಿಯವರ ತಾಯಿ ಹಿಂದಿವಾಲನನ್ನೇ ಕೊನೆಯ ಕ್ಷಣ ಆಯ್ಕೆ ಮಾಡಿಕೊಂಡಿದ್ದಾರೆ.